2024-25ನೇ ಸಾಲಿನ ಮುಂಗಾರು ಹಂಗಾಮಿನಲ್ಲಿ ಕೃಷಿ ಇಲಾಖೆಯು ಅನುಷ್ಠಾನಗೊಳಿಸುತ್ತಿರುವ ಕೃಷಿ ಪ್ರಶಸ್ತಿ ಕಾರ್ಯಕ್ರಮದಡಿ ಬೆಳೆ ಸ್ಪರ್ಧೆಗೆ ಭಾಗವಹಿಸಲು ಇಚ್ಛಿಸುವ ರೈತ ಮತ್ತು ರೈತ ಮಹಿಳೆಯರಿಂದ ಪ್ರತ್ಯೇಕವಾಗಿ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಿದೆ. ತಾಲೂಕು, ಜಿಲ್ಲಾ ಮತ್ತು ರಾಜ್ಯ ಮಟ್ಟಗಳಿಗೂ ಅನ್ವಯಿಸುವಂತೆ ನಿಗದಿತ ನಮೂನೆಯಲ್ಲಿ ಒಂದೇ ಅರ್ಜಿಯನ್ನು ಸಲ್ಲಿಸಬೇಕು. ಆಸಕ್ತ ರೈತ ಮತ್ತು ರೈತ ಮಹಿಳೆಯರು ಪ್ರತ್ಯೇಕವಾಗಿ ಕೃಷಿ ಇಲಾಖೆಯ ಕೆ ಕಿಸಾನ್ ಪೋರ್ಟಲ್ನಲ್ಲಿ ಅಗತ್ಯ ದಾಖಲಾತಿಗಳೊಂದಿಗೆ ತಮ್ಮ FID ಸಂಖ್ಯೆಯನ್ನು ಬಳಸಿಕೊಂಡು ಸಿಟಿಸನ್ ಲಾಗಿನ್ ಅಥವಾ RSK ಲಾಗಿನ್ನಲ್ಲಿ ಹತ್ತಿರದ ರೈತ ಸಂಪರ್ಕ ಕೇಂದ್ರದ ಮೂಲಕ ಅರ್ಜಿ ಸಲ್ಲಿಸಲು ಅವಕಾಶ ಕಲ್ಪಿಸಲಾಗಿದೆ. ಕೃಷಿ ಪ್ರಶಸ್ತಿ ಕಾರ್ಯಕ್ರಮದಡಿ ಬೆಳೆ ಸ್ಪರ್ಧೆಗೆ ಅರ್ಜಿ ಸಲ್ಲಿಸಲು 31-8-2024 ಕೊನೆಯ ದಿನಾಂಕವಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಹತ್ತಿರದ ರೈತ ಸಂಪರ್ಕ ಕೇಂದ್ರದ ಕೃಷಿ ಅಧಿಕಾರಿ ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರನ್ನು ಸಂಪರ್ಕಿಸಬಹುದಾಗಿದೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರವನ್ನು ರಾಜ್ಯದ ಮಾವಿನ ಕಣಜ ಎಂದು ಕರೆಯಲಾಗುತ್ತದೆ. ರೈತರು ಬೆಳೆದ ಬೆಳೆಗೆ ಮಾರುಕಟ್ಟೆಯಲ್ಲಿ ಲಾಭದಾಯಕ ಬೆಲೆ ದೊರೆಯುವುದಿಲ್ಲ. ಮಧ್ಯವರ್ತಿಗಳ ಹಾವಳಿ ಇರುತ್ತದೆ. ರೈತರ ಈ ಸಮಸ್ಯೆಗೆ ಪರಿಹಾರವಾಗಿ ರೈತರು ಸಂಘಟಿತರಾಗಿ ತಾವು ಬೆಳೆದ ಉತ್ಪನ್ನಗಳನ್ನು ನೇರವಾಗಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡಬೇಕು ಎಂಬ ಉದ್ದೇಶದಿಂದ ಕೇಂದ್ರ ಸರ್ಕಾರ ರೈತ ಉತ್ಪಾದಕ ಕಂಪನಿಗಳನ್ನು ಆರಂಭಿಸಲು ಪ್ರೋತ್ಸಾಹ ನೀಡುತ್ತಿದೆ. ಈ ನಿಟ್ಟಿನಲ್ಲಿ ರೈತರು ಮಾರುಕಟ್ಟೆಯಲ್ಲಿ ಮಾವು ಮಾರಾಟ ಮಾಡಲು ಮತ್ತು ರೈತರಿಗೆ ಅಗತ್ಯವಿರುವ ಪರಿಕರಗಳನ್ನು ಒದಗಿಸಲು ಕಳೆದ 3 ವರ್ಷಗಳಿಂದ ಸ್ಥಾಪಿತವಾದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಸಾಗರ ರೈತ ಉತ್ಪಾದಕ ಕಂಪನಿಯು ಯಶಸ್ವಿಯಾಗಿ ಮಾವು ವಹಿವಾಟು ನಡೆಸುತ್ತಿದೆ.
ನಮ್ಮ ಸಂಸ್ಥೆ 2022 ಜಾನ್ವರಿಯಲ್ಲಿ ನೋಂದಣಿ ಮಾಡಲಾಯಿತು. ಸೊ ಆವತ್ತಿಂದ ನಂತರದ ದಿನಗಳಲ್ಲಿ ನಾವು ಮೇಯಿಂದ ನಮ್ಮ ಕಾರ್ಯಚಟುವಟಿಕೆಗಳು ಪ್ರಾರಂಭ ಆಯಿತು. ಇಲ್ಲಿ ನಮ್ಮ FPO office open ಮಾಡಿ 2022ರಲ್ಲಿ ಮಾವು ನಾವು ಏನು ರೈತರಿಂದ ಖರೀದಿ ಮಾಡಿ ಪಲ್ಪ್ ಇಂಡಸ್ಟ್ರೀಸ್ಗೆಲ್ಲ ಕಳಿಸ್ಕೊಟ್ವಿ. ಮತ್ತು ನಂತರದ ದಿನಗಳಲ್ಲಿ 2023, 2024 ಈ ಮೂರು ಸೆಷನ್ನಲ್ಲಿ ನಾವು ವಹಿವಾಟು ಮಾಡಿದ್ದೀವಿ.
2022ರಲ್ಲಿ ಸುಮಾರು 1 ಕೋಟಿ 32 ಲಕ್ಷ ಅಷ್ಟು ನಾವು ಔಟ್ಪುಟ್ ಮಾವು ವಹಿವಾಟು ಮಾಡಿದ್ದೀವಿ. ಮತ್ತು ಹಾಗೆ ಇನ್ಪುಟ್ ಪರಿಕರಗಳಂತ ರೈತರಿಗೆ ಬೇಕಾಗಿರೋ ಸಲಕರಣೆಗಳು ಕೂಡ ಸುಮಾರು ಒಂದು 20 ಲಕ್ಷ ರೂಪಾಯಿ ವಹಿವಾಟು ಮಾಡಿದ್ದೀವಿ. ಆದರೆ 2024ರಲ್ಲಿ ಈ ಬೆಳೆ ಏನು ಕಮ್ಮಿ ಇದ್ದರೂ ಇಲ್ಲಿ ನೋಡಿದ್ರೆ ನಮಗೆ ಹೆಚ್ಚಿನ ವಹಿವಾಟಾಯಿತು. ನಾವು ಸುಮಾರು 1 ಕೋಟಿ 60 ಲಕ್ಷ ಅಷ್ಟು ನಾವು ವಹಿವಾಟು ಮಾಡಿದ್ದೀವಿ. ಇನ್ನು ಮತ್ತು ನಮ್ಮ ಏನು ರೈತರಿಗೆ ಬೇಕಾಗಿರೋ ಪರಿಕರಗಳು ಕೂಡ ಒಂದು 40 ಲಕ್ಷ ರೂಪಾಯಿಯಷ್ಟು ನಾವು ಈಗಾಗಲೇ ಈ ವರ್ಷದಲ್ಲಿ ಆಗೋ ಇದಿದೆ. ಈ ವರ್ಷದ ನಮ್ಮ ಟರ್ನ್ ಓವರು 2 ಕೋಟಿ ಮುಟ್ಟುತ್ತೆ. ಒಬ್ಬರಿಗೆ ಬಂದು 1,000 ರೂಪಾಯಿಯಷ್ಟು ನಾವು ಷೇರು ಧನ ಕಲೆಕ್ಟ್ ಮಾಡ್ತೀವಿ. ಆಗ ಅದನ್ನು ಈಗಾಗಲೇ ನಮ್ಮಲ್ಲಿ 640 ಜನ ಷೇರುದಾರರಿದ್ದಾರೆ. ನಮ್ಮ ಒಂದು ಏನು ಶೇರ್ ಕ್ಯಾಪಿಟಲ್ ಅಂತ ಏನು ಹೇಳ್ತೀವಿ, ನಮ್ಮ ವಹಿವಾಟಿಗೆ ನಾವು ಅದನ್ನು ಇದು ಮಾಡ್ತಾ ಇದ್ದೀವಿ. 6,40,000 ರೂಪಾಯಿಯಷ್ಟು ನಮಗೆ ಷೇರು ಹಣ ರೈತರಿಂದ ಇದು ಬಂದಿದೆ. ಇದರ ಜೊತೆಗೆ ತೋಟಗಾರಿಕೆ ಇಲಾಖೆ ಕಡೆಯಿಂದ ನಮಗೆ ಸಿಬ್ಬಂದಿಗೆ ಈಗಾಗಲೇ 10 ತಿಂಗಳು ನಮ್ಮ ಸಿಬ್ಬಂದಿಗೆ ವೇತನ ಬಂದಿದೆ. ಮತ್ತು 5 ಲಕ್ಷ ರೂಪಾಯಿ ನಮಗೆ ಏನು ಒಂದು ಈ ಟರ್ನ್ ಓವರ್ ಅಂತ ಏನು ಬಿಸ್ನೆಸ್ ಮಾಡೋದಕ್ಕೆ ರೈತ ಉತ್ಪಾದಕರ ಸಂಸ್ಥೆ ಅದೊಂದು 5 ಲಕ್ಷ ರೂಪಾಯಿ ಬಂದಿರುತ್ತೆ.
ಕೋಲಾರ ಜಿಲ್ಲಾ ತೋಟಗಾರಿಕಾ ಉಪನಿರ್ದೇಶಕ ಕುಮಾರಸ್ವಾಮಿ ಮಾತನಾಡಿ, ರೈತರ ಕಂಪನಿಯ ಸದಸ್ಯರಿಗೆ ಇಲಾಖೆಯಿಂದ ತಾಂತ್ರಿಕ ನೆರವು ಮತ್ತು ಸಬ್ಸಿಡಿ ಯೋಜನೆಗಳನ್ನು ಆದ್ಯತೆಯ ಮೇರೆಗೆ ಒದಗಿಸಲಾಗುವುದು ಎಂದು ತಿಳಿಸಿದರು.
ಕೋಲಾರ ಜಿಲ್ಲೆಯಲ್ಲಿ ಒಟ್ಟು 8 FPOs ತೋಟಗಾರಿಕೆ ಇಲಾಖೆ ವತಿಯಿಂದ ನಾವು ಪ್ರಾರಂಭಿಸಿರ್ತೇವೆ. ಅದರಲ್ಲಿ 3 FPOs state government sponsored, ಅಮೃತ ಏನು ಸ್ವತಂತ್ರದ ಅಮೃತ ಮಹೋತ್ಸವ ಅಮೃತ FPOs ಅಂತ ಆಗಿರುವಂಥದ್ದು. ಸೊ ಈ ಒಂದು FPOs ಮಾಡೋಕ್ಕೆ ಮುಖ್ಯ ಉದ್ದೇಶ ಇದೇನು, ಈಗ ಫಾರ್ಮರ್ ಸಂಘಟನೆಗಳು ಮುಂಚಿಂದ ನಮ್ಮಲ್ಲಿ ಬೆಳೆದಿರುವಂಥದ್ದು. ಇದನ್ನೆಲ್ಲ ನೋಡಿದಂತ ಏನಾಗಿದೆ, ನಮ್ಮ ರೈತರುಗಳಿಗೆ ಅವ್ರಿಗೆ ಇನ್ಪುಟ್ಸ್ಗಾಗಲಿ ಅಥವಾ ಔಟ್ಪುಟ್ ಬಿಸ್ನೆಸ್ ಮಾಡೋದಕ್ಕಾಗಲಿ ಅಥವಾ ಮಾರ್ಕೆಟಿಂಗ್ ಆಗಲಿ ಅಥವಾ ಅವ್ರು ಬೆಳೆದಿರುವಂಥ ಪ್ರಾಡ್ಯೂಸ್ಗೆ ಒಂದು ಒಳ್ಳೆ ಬೆಲೆ ಕೇಳೋದಕ್ಕಾಗಲಿ ಅಥವಾ ಒಂದು ತಾಂತ್ರಿಕತೆ ಅಳವಡಿಸ್ಕೊಳ್ಳೋಕ್ಕಾಗಲಿ ಆಸ್ ಒಬ್ಬ ಫಾರ್ಮರು ಅದನ್ನೆಲ್ಲಾನು ಮಾಡೋದಕ್ಕೆ ಕಷ್ಟ ಆಗುತ್ತೆ, ಒಂದು ಸಾಲಿಡಾರಿಟಿ ಇರೋದಿಲ್ಲ. ಹಾಗಾಗಿ ಒಂದು 1000, ಒಂದು ಅಪ್ರಾಕ್ಸಿಮೇಟ್ ಒಂದು 1000 ಫಾರ್ಮರ್ಸು, ಸುಮಾರು ಒಂದು 50 ಫಾರ್ಮರ್ಸ್ ಇಂಟ್ರೆಸ್ಟ್ ಗ್ರೂಪು ಸೇರಿ ಒಂದು FPO ಅಂತ ಒಂದು ಕಂಪ್ನಿ ಮಾಡಿ ರೈತರದ ಒಂದು ಕಂಪ್ನಿ ಮಾಡುವಂಥ ಒಂದು ಕಾರ್ಯಕ್ರಮ ಇದು. ಸೊ ಇದು ಇಲಾಖೆ ವತಿಯಿಂದ, ಅಂದರೆ ಸರ್ಕಾರದ ಏನು ಫಂಡ್ಸ್ ಇದೆ ಅದ್ರ ವತಿಯಿಂದ 3 ವರ್ಷ ಅವ್ರ ಹ್ಯಾಂಡ್ ಹೋಲ್ಡಿಂಗು, ಅವರು NGOs ಮುಖಾಂತರ ತರಬೇತಿ ನೀಡೋದಾಗಲಿ, FIGಸ್ನ ಅದನ್ನು ಫಾರ್ಮೇಷನ್ ಮಾಡೋದಂತಾಗಲಿ, ಅವ್ರಿಗೆ ನಂತರ ಅವರು ಶೇರ್ ಕಲೆಕ್ಟ್ ಮಾಡಿ ಅದನ್ನು ಕಂಪ್ನಿ ಆಕ್ಟ್ ರಿಜಿಸ್ಟ್ರೇಷನ್ ಮಾಡುವಂಥದ್ದಾಗಲಿ, ಮತ್ತು ಅಲ್ಲಿ ಇರುವಂಥ ಎಲ್ಲ ಲೋಕಲ್ ರಿಸೋರ್ಸ್ ಪರ್ಸನ್ ಅಂತ ಇರ್ತಾರೆ, ಎಕ್ಸಿಕ್ಯೂಟಿವ್ CEO ಇರ್ತಾರೆ, ಅವ್ರ ಸ್ಯಾಲ್ರಿದಾಗಲಿ, ಮತ್ತು ಅವ್ರಿಗೆ ಇನಿಷಿಯಲಿ ಅವ್ರಿಗೆ ರೆಂಟ್, ಈ ಥರ ಏನು ಬೇಸಿಕ್ ಅಂದರೆ ಒಂದು ಅವರು ಒಂದು ಸಂಸ್ಥೆ ಬೆಳೆದು ಒಂದು ಮಟ್ಟಕ್ಕೆ ತನ್ನ ಕಾಲಲ್ಲಿ ನಿಂತ್ಕೊಂಡವ್ರಿಗೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಅವಶ್ಯಕತೆಯನ್ನು ಸರ್ಕಾರದ ವತಿಯಿಂದ ತೋಟಗಾರಿಕೆ ಇಲಾಖೆ ಒಳಗೊಂಡಂತೆ ಕೃಷಿ ಎಲ್ಲ ಇಲಾಖೆಗಳು ಕೂಡ ಮಾಡಿದ್ದಾರೆ.
ಸುಮಾರು 4 ದಶಕಗಳಿಂದ ಮಾವು ವಹಿವಾಟು ನಡೆಸುತ್ತಿದ್ದೇನೆ. ಮಾರುಕಟ್ಟೆಯಲ್ಲಿ ಪಾರದರ್ಶಕವಾಗಿ ವಹಿವಾಟು ನಡೆಯುವುದಿಲ್ಲ, ಲಾಭದಾಯಕ ಬೆಲೆ ದೊರೆಯುವುದಿಲ್ಲ. ಆದರೆ ರೈತ ಉತ್ಪಾದಕ ಕಂಪನಿಯಲ್ಲಿ ಎಲ್ಲ ವಹಿವಾಟು ಪಾರದರ್ಶಕವಾಗಿ ನಡೆಯುತ್ತಿದೆ. ನಮಗೆ ಇದರಿಂದ ಲಾಭದಾಯಕ ಬೆಲೆ ದೊರೆಯುತ್ತಿದೆ ಎಂದು ರೈತ ಆಂಜಿನಪ್ಪ ಅಭಿಪ್ರಾಯಪಟ್ಟರು.
ಇಲ್ಲಿ ನಾವು 3 ವರ್ಷದಿಂದ ಕಾಯಿ ಹಾಕ್ತಾ ಇದ್ದೀವಿ. ಇಲ್ಲಿ ನಾನು ಶೇರು ಸದಸ್ಯನಾಗಿದ್ದೇನೆ. ಇಲ್ಲಿ ನಮಗೆ ಶೇರ್ ಸದಸ್ಯನಾದಾಗಿಂದ ನಮಗೆ ಭಾಳ ಅನುಕೂಲ ಆಯಿತು, ಭಾಳ ಸಹಕಾರ ಕೊಡ್ತಾ ಇದ್ದಾರೆ. 6 ಟನ್ ಬರಲಿ, 8 ಟನ್ ಬರಲಿ, 3 ಟನ್ ಬರಲಿ, ಬಂದ ತಕ್ಷಣ ಒಂದು ಅರ್ಧ ಗಂಟೆ ಹಿಂದೆ ಮುಂದೆ ಎಲ್ಲ ತೂಗಳಾಗಿ ಆರಾಮಾಗಿ ಮನೆಗೆ ಹತ್ತಿರ ನಮಗೆ ಆರಾಮಾಗಿ 8 ಗಂಟೆ 9 ಗಂಟೆಗೆ ಹೋಗಿ ಮನೆಯಲ್ಲಿ ಆರಾಮಾಗಿ ನೆಮ್ಮದಿಯಾಗಿ ಮಲಗಿ ಬೆಳಗ್ಗೆ ತಿರುಗಿ ಎದ್ದು ತಿರುಗಿ ತೋಟಗಳು ಹೋಗಿ ಕಾಯಿ ಕಿತ್ಕೊಂಡು ಬಂದು ಇಲ್ಲೇ ಆಗ್ತಾಯಿದ್ದೀವಿ ನಾವು.
ಕೋಲಾರ ತಾಲೂಕಿನ ವೇಮಗಲ್ ಬಳಿ ಇರುವ ಐಕ್ಯೂಎಫ್ ಮಾವು ಉತ್ಪಾದನಾ ಸಂಸ್ಥೆಗೆ ಕೇಂದ್ರ ಸರ್ಕಾರದ ರಾಷ್ಟ್ರೀಯ ತೋಟಗಾರಿಕಾ ಮಂಡಳಿಯಿಂದ ಶೀತಲಗೃಹಕ್ಕೆ ಆರ್ಥಿಕ ನೆರವು ಕಲ್ಪಿಸಲಾಗಿದೆ ಎಂದು ಕಂಪನಿಯ ಉತ್ಪಾದಕ ವ್ಯವಸ್ಥಾಪಕ ಮುನಿರಾಜು ತಿಳಿಸಿದ್ದಾರೆ.
ಈಗ ಕೃಷಿ ಉತ್ಪನ್ನ ಪದಾರ್ಥಗಳು ಬೆಳೆ ಬೆಳೆದಿಕ್ಕಂಥ ರೈತರಿಂದ ನೇರವಾಗಿ ಕಂಪ್ನಿಗೆ ತಗೊಂಡು ವಾಹನ ಪದಾರ್ಥ ತಗೊಂಡ್ಬಂದಿರೋಂಥ ವಾಹನ ಸೆಕ್ಯೂರಿಟಿ ಗೇಟಲ್ಲೇ ನಿಲ್ಲಿಸಿ ಚೆಕ್ ಮಾಡಿ ಕಂಪ್ನಿ ರೂಲ್ಸ್ ಪ್ರಕಾರ ನಮಗೆ ಯಾವ ಥರ ಫ್ರೂಟ್ ಬೇಕು ಆ ಥರ ಫ್ರೂಟ್ನ ನಾವು ಮೊದಲು ಇನ್ಫಾರ್ಮ್ ಮಾಡಿರ್ತೀವಿ. ಆ ಫ್ರೂಟ್ ಬಂದಾಗ ಅಲ್ಲಿ ಸೆಕ್ಯೂರಿಟಿ ಗೇಟಿಂದ ಚೆಕ್ ಮಾಡಿ ಅಲ್ಲಿ ನಮ್ಮ ಕಂಪ್ನಿ ಕ್ವಾಲಿಟಿ ಕಡೆಯಿಂದ ಒಬ್ಬರು ಚೆಕ್ ಮಾಡಿ ಅಲ್ಲಿಂದ ನಮಗೆ ಉಪಯೋಗ ಆಗುತ್ತೆ ಅಂದರೆ ಆ ಫ್ರೂಟ್ ಒಳಗಡೆ ನಾವು ರಿಸೀವ್ ಮಾಡ್ಕೊತೀವಿ. ರಿಸೀವ್ ಮಾಡ್ಕೊಂಡಂಥ ಫ್ರೂಟು ಅದರಲ್ಲಿ ಪೆಸ್ಟಿಸೈಡ್ ಯಾವುದಾದ್ರೂ ಕೆಟ್ಟದಾದಂಥ ಔಷಧಿ ಸ್ಪ್ರೇ ಸಿಂಪಡಿಸಿದ್ರೆ ಅದು ಚೆಕ್ ಮಾಡ್ತೀವಿ. ಆ ಥರ ಸಿಂಪಡಿಸಿದ್ರೆ ನಮಗೆ ಗೊತ್ತಾಗಿದೆ ಅಂತ ನಾವು ಅದನ್ನ ತಕ್ಷಣ ಅದನ್ನ ಗಾಡಿಯನ್ನ ವಾಪಸ್ ಕಳಿಸ್ಕೊಡ್ತೀವಿ. ಎಲ್ಲ ಚೆಕಿಂಗ್ ಎಲ್ಲ ಆಗಿ ಕ್ವಾಲಿಟಿ ನಮ್ಮ ಕ್ವಾಲಿಟಿ ತಂಡ ಏನಿದೆ ಅವ್ರು ಓಕೆ ಅಂತ ಹೇಳಿದ ಮೇಲೆ ಅದನ್ನ ನಾವು ನಮ್ಮೊಂದು ರಾ ಮೆಟೀರಿಯಲ್ ಶೆಡ್ ಅಲ್ಲಿ ರಿಸೀವ್ ಮಾಡಿಕೊಂಡು ಯಾವುದೇ ಒಂದು ಕೆಮಿಕಲ್ ಅನ್ನು ನಾವು ಯೂಸ್ ಮಾಡೋದಿಲ್ಲ ಒಳಗಡೆ. ಅದರ ರೀತಿಯಲ್ಲಿ ಅದನ್ನು ಕಟ್ ಮಾಡಿ ನಮ್ಮ -18 ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಮಿಷಿನ್ ಅಲ್ಲಿ ಫ್ರೀಸ್ ಮಾಡಿ 10 ಕೆಜಿಗೆ ಕಾಟನ್ ಬಾಕ್ಸ್ ಅಲ್ಲಿ ಪ್ಯಾಕ್ ಮಾಡಿ -18 ಡಿಗ್ರಿ ಕೋಲ್ಡ್ ಸ್ಟೋರ್ ಅಲ್ಲಿ ಶೇಖರಣೆ ಮಾಡಿ ಗ್ರಾಹಕರ ಬೇಡಿಕೆ ಮೇರೆಗೆ ಅವರು ಯಾವ ತಾರೀಕು ನಮಗೆ ಕಳಿಸ್ಕೊಡಿ ಅಂದ್ರೆ ಅದೇ ತಾರೀಕು ಅವ್ರಿಗೆ ಕಳಿಸ್ಕೊಡ್ತೀವಿ ಸರ್. ನಾವು ಇಲ್ಲಿ ಉತ್ಪಾದನೆ ಮಾಡ್ತಂತ ಉತ್ಪನ್ನ ವಿದೇಶಗಳಿಗೆ ಅಂದ್ರೆ ಹೆಚ್ಚಾಗಿ ಯುರೋಪ್ ಕಂಟ್ರೀಸ್ ಅಲ್ಲಿ ಜರ್ಮನ್, ನೆದರ್ಲ್ಯಾಂಡ್, ಸ್ಪೇನ್ ಮುಂತಾದಂಥ ದೇಶಗಳಿಗೆ ಹೋಗುತ್ತೆ. ಅವರು ಅಲ್ಲಿ ಅದನ್ನ ಒಂದು ಐಸ್ ಕ್ರೀಮ್ಗೆ, ಒಂದು ಜಾಮ್, ಸಾಲಡ್ ಈ ತರ ಉತ್ಪಾದನೆ ಮಾಡಿ ಅವರು ಅಲ್ಲಿ ಸೂಪರ್ ಮಾರ್ಕೆಟ್ ತರ ಇಟ್ಕೊಂಡು ಅವರು ಸೇಲ್ ಮಾಡ್ತಾರೆ ಸರ್.
ಒಟ್ಟಾರೆಯಾಗಿ ರೈತ ಉತ್ಪಾದಕ ಕಂಪನಿಗಳು ಬಲಿಷ್ಠವಾದಲ್ಲಿ ಮಾರುಕಟ್ಟೆಯಲ್ಲಿ ರೈತರಿಗೆ ಲಾಭದಾಯಕ ಬೆಲೆ ದೊರೆಯುತ್ತದೆ. ಆ ಮೂಲಕ ರೈತರು ಆರ್ಥಿಕವಾಗಿ ಸಬಲರಾಗಬಹುದಾಗಿದೆ.
ತಂದಾನಿ ತಾನೇ ನಾನಿ ತಂದಾನೇ ನಾನಿ ತಾನಾ.
ಮೂಡಿಗೆರೆ ಕೃಷಿ ವಿಜ್ಞಾನ ಕೇಂದ್ರವು ಸಾವಯವ ಮತ್ತು ನೈಸರ್ಗಿಕ ಕೃಷಿಯನ್ನು ಪ್ರೋತ್ಸಾಹಿಸಲು ಹಲವು ತರಬೇತಿಗಳನ್ನು ನೀಡುತ್ತಿದೆ. ಸಾವಯವ ಪರಿಕರವಾದ ಜೀವಾಮೃತವು ಸಸ್ಯಗಳ ಬೆಳವಣಿಗೆಯ ಪ್ರಚೋದಕಗಳಲ್ಲಿ ಒಂದಾಗಿದೆ. ಇದರಲ್ಲಿ ಅನೇಕ ರೀತಿಯ ಉಪಯುಕ್ತ ಸೂಕ್ಷ್ಮಜೀವಿಗಳಿದ್ದು ಸಸ್ಯಗಳಿಗೆ ಬೇಕಾಗಿರುವ ಹಲವು ಪೋಷಕಾಂಶಗಳನ್ನು ಒದಗಿಸುತ್ತದೆ. ಇದು ಸಣ್ಣ ರೈತರ ಏಳಿಗೆಗೆ ಸಂಜೀವಿನಿಯಾಗಿದೆ. ಇಂತಹ ಜೀವಾಮೃತವನ್ನು ತಯಾರಿಸುವ ಮತ್ತು ಬಳಕೆ ಮಾಡುವ ಕುರಿತು ಮೂಡಿಗೆರೆ ಕೃಷಿ ವಿಜ್ಞಾನ ಕೇಂದ್ರದ ತಜ್ಞರಾದ ಉಲ್ಲಾಸ್ ಅವರು ಈ ರೀತಿ ತಿಳಿಸಿದ್ದಾರೆ.
ಮೊಟ್ಟ ಮೊದಲನೇದಾಗಿ ಈ ಜೀವಾಮೃತ ಅಂದ್ರೆ ಏನು ಅಂತ ನಾವು ತಿಳ್ಕೊಬೇಕು. ಇದು ಜೀವಾಮೃತ ಅನ್ನೋದು ಒಂದು ದ್ರಾವಣ ರೂಪದ ಗೊಬ್ಬರ. ಆಮೇಲೆ ಇದೊಂದು ಬೆಳೆ ಪ್ರಚೋದಕ ಅಂತಾನೂ ಹೇಳ್ಬೋದು. ಈ ಒಂದು ಜೀವಾಮೃತದಿಂದಾಗಿ ನಾವು ಮಣ್ಣಿನಲ್ಲಿರುವ ಸೂಕ್ಷ್ಮಾಣು ಜೀವಿಗಳನ್ನ ಹೆಚ್ಚಿಗೆ ಮಾಡ್ಬೋದು, ಸ್ವಲ್ಪ ಪ್ರಮಾಣದ ಗಿಡಗಳಿಗೆ ಪೋಷಕಾಂಶಗಳನ್ನ ಒದಗಿಸ್ಬೋದು, ಹಾಗೂ ಗಿಡಗಳ ಬೇರುಗಳಲ್ಲಿ ಬೇರಿನ ಸುತ್ತಮುತ್ತ ಇರುವಂತಹ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆಯನ್ನು ಕೂಡ ನಾವು ವೃದ್ಧಿಸಲು ಸಾಧ್ಯತೆ ಇದೆ. ಒಂದು ಎಕರೆಗೆ ನಮ್ಗೆ 200 ಲೀಟರ್ ಅಷ್ಟು ಜೀವಾಮೃತ ಬೇಕಾಗುತ್ತೆ. ಆ 200 ಲೀಟರ್ ಜೀವಾಮೃತ ತಯಾರಿಸ್ಬೇಕು ಅಂದ್ರೆ ನಮ್ಗೆ ಒಂದು ಈ ತರದ ಒಂದು 200 ಲೀಟರ್ ಬ್ಯಾರಲ್ ಬೇಕಾಗುತ್ತೆ, ಒಂದು ಪರಿಕರ ಬೇಕಾಗುತ್ತೆ. ಅಂದ್ರೆ 200 ಲೀಟರ್ ದ್ರಾವಣ ನೀರನ್ನು ಹಿಡಿಸುವಂತ ಒಂದು ಪ್ಲಾಸ್ಟಿಕ್ ಡ್ರಮ್ ಬೇಕಾಗುತ್ತೆ. ಇದಕ್ಕೆ ಒಂದು ಅರ್ಧ ಭಾಗದಷ್ಟು ನಾವು ನೀರನ್ನ ತುಂಬಬೇಕು, ಅಂದ್ರೆ 100 ಲೀಟರ್ ಅಷ್ಟು ನೀರು ತುಂಬ್ಕೋಬೇಕು. ತದನಂತರ ಇದಕ್ಕೆ ಬೇಕಾದಂತ ಪರಿಕರಗಳು ಇನ್ನೇನು, ಒಂದು 200 ಲೀಟರ್ ಬ್ಯಾರಲ್ ಆಯ್ತು, ನೀರಾಯ್ತು, ಆಮೇಲೆ 10 ಕೆಜಿ ಸಗಣಿ. 200 ಲೀಟರ್ ನೀವು ಜೀವಾಮೃತ ತಯಾರಿಸ್ಬೇಕು ಅಂದ್ರೆ 10 ಕೆಜಿ ಸಗಣಿ ಬೇಕಾಗುತ್ತೆ, 10 ಲೀಟರ್ ಗಂಜಲ ಬೇಕಾಗುತ್ತೆ, ಆಮೇಲೆ ಒಂದು ಹಿಡಿಯಷ್ಟು ಮಣ್ಣು ಬೇಕಾಗುತ್ತೆ, ಮತ್ತೆ ಒಂದು 2 ಕೆಜಿಯಷ್ಟು ಬೆಲ್ಲ, ಮತ್ತೆ 2 ಕೆಜಿಯಷ್ಟು ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಅಂತಂದ್ರೆ ಇದು ದ್ವಿದಳ ಧಾನ್ಯದ ಹಿಟ್ಟು ಯಾವ್ದಾರ ಆಗಿರ್ಬೋದು, ಕಡಲೆ ಹಿಟ್ಟು ಅಂತಲ್ಲ, ಯಾವ್ದೇ ಒಂದು ದ್ವಿದಳ ಧಾನ್ಯದ ಹಿಟ್ಟು ನಾವು ಬಳಸ್ಬೋದಾಗಿದೆ. ಈಗ ಕಡಲೆ ಹಿಟ್ಟಿತ್ತು ಅಂದ್ರೆ ಅದನ್ನ ನೀರಲ್ಲಿ ಚೆನ್ನಾಗಿ ಕಲಸ್ಕೋಬೇಕಾಗುತ್ತೆ. ಇದಕ್ಕೆ ನಾವೇನ್ ಮಾಡ್ಬೇಕು ಅಂತಂದ್ರೆ ಸ್ವಲ್ಪ ಪ್ರಮಾಣದ ನೀರಿಗೆ ಚೆನ್ನಾಗಿ ಬೆರೆಸ್ಕೊಂಡು ಅದನ್ನ ಚೆನ್ನಾಗಿ ಅದರಲ್ಲಿ ನೀರಲ್ಲಿ ಬೆರೆಸ್ಕೋಬೇಕಾಗುತ್ತೆ, ಮಿಶ್ರಣ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಇದು ಉಂಡೆ ಆಗದೆ ಇರೋ ತರ ಇದನ್ನ ಚೆನ್ನಾಗಿ ಹಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಬೆಲ್ಲವನ್ನು ಇದೇ ತರ ನೀರಲ್ಲಿ ಚೆನ್ನಾಗಿ ಕರಗಿಸ್ಕೋಬೇಕು. ಇದನ್ನ ನಾವು ಮೊದಲು ಹಿಂದಿನ ದಿನ ಬೇಕಾದ್ರೆ ಕರಗಿಸಿ ಇಟ್ಕೋಬಹುದು. ಈ ಬೆಲ್ಲವನ್ನ ನೀರಲ್ಲಿ ಚೆನ್ನಾಗಿ ಕರಗಿಸಿ ಅದು ಚೆನ್ನಾಗಿ ನೀರಲ್ಲಿ ಕರಗೋ ತರ ಮಾಡ್ಕೋಬೇಕು. ಚೆನ್ನಾಗಿ ಇದು ಎಲ್ಲ ಪೂರ್ತಿಯಾಗಿ ಕರಗೋ ತರ, ಇನ್ನೂ ಜಾಸ್ತಿ ನೀರಲ್ಲಿ ಹಾಕೊಂಡ್ರೆ ಇನ್ನೂ ಒಳ್ಳೇದು. ಹಾಕಿ ಇದನ್ನ ರೆಡಿ ಮಾಡಿ ಇಟ್ಕೋಬೇಕು. ಇದಕ್ಕೆ ಅದೇ ತರ ಸಗಣಿಯನ್ನು ಕೂಡ ಕರಡ್ಕೋಬೇಕು.
10 ಕೆಜಿ ಸಗಣಿಯ ಬಗ್ಗಡವನ್ನ ಈ ತರ ಸೇರಿಸ್ಬೇಕು. ಆಮೇಲೆ 10 ಲೀಟರ್ ಅಷ್ಟು ದನದ ಗಂಜಲ ಏನಿದೆ ಇದನ್ನ ಈ ನೀರಿಗೆ ಸೇರಿಸ್ಬೇಕು. ಈ ತರ 10 ಲೀಟರ್ ಗಂಜಲವನ್ನು ಸೇರಿಸ್ಬೇಕು. ತದನಂತರ ಇದಕ್ಕೆ ಮೊದ್ಲೇ ನಾವು ಏನು ಕಡಲೆ ಹಿಟ್ಟನ್ನ ನೀರಲ್ಲಿ ನೆನ್ಸಿಟ್ಟಿರ್ತೀವಿ. ಆ ಕಡಲೆ ಹಿಟ್ಟನ್ನ ಒಂದು 2 ಕೆಜಿ ಕಡಲೆ ಹಿಟ್ಟನ್ನ ನೀರಲ್ಲಿ ನೆನ್ಸಿಟ್ಟಿರ್ತೀವಿ, ಅದನ್ನ ನೀರಿಗೆ ಸೇರಿಸ್ಬೇಕು. ನಂತರ ಇನ್ನು 2 ಕೆಜಿ ಬೆಲ್ಲವನ್ನ ನೀರಲ್ಲಿ ಚೆನ್ನಾಗಿ ನಾವು ಮಿಕ್ಸ್ ಮಾಡಿ ಇಟ್ಕೊಂಡು ಕರಗಿಸಿಟ್ಕೊಂಡಿರ್ಬೇಕು. ಆ ಒಂದು ಕರಗಿರುವಂತ ಬೆಲ್ಲದ ನೀರನ್ನು ಕೂಡ ಇದಕ್ಕೆ 2 ಕೆಜಿ ಬೆಲ್ಲವನ್ನ ನೀರಲ್ಲಿ ಏನ್ ಕರಗಿಸಿರ್ತೀವಿ ಅದನ್ನ ಇದಕ್ಕೆ ಸೇರಿಸ್ಬೇಕು. ಆಮೇಲೆ ಒಂದು ನಮ್ ಯಾವ ಹೊಲಕ್ಕೆ ನಾವು ಮಣ್ಣನ್ನ ಹಾಕ್ತಾ ಇದೀವಿ, ಈ ಜೀವಾಮೃತವನ್ನು ಬಳಸ್ತಾ ಇದೀವಲ್ಲ, ಅದರಿಂದ ಒಂದ್ ಹಿಡಿಯಷ್ಟು ಮಣ್ಣನ್ನ ನಾವು ತಗೊಂಡ್ಬಿಟ್ಟು ಅದಕ್ಕೆ ಸೇರಿಸ್ಬೇಕು. ಈ ತರ ಮಾಡಿದ್ಮೇಲೆ ಇದಕ್ಕೆ ಇನ್ನು ಉಳಿದ ಪ್ರಮಾಣಕ್ಕೆ ನಾವ್ ಏನ್ ಮಾಡ್ಬೇಕು, ನೀರನ್ನ ಇದಕ್ಕೆ ಸೇರಿಸ್ಬೇಕು. ಅಂದ್ರೆ ಈಗ ನಾವು ಮೊದ್ಲೇ ಒಂದು ಅರ್ಧ ನೀರ್ ತುಂಬಿದ್ವಿ, ನೀರನ್ನ ಹಾಕಿ ಪೂರ್ತಿ 200 ಲೀಟರ್ ಮೇಲ್ಭಾಗದ ತನಕನು ನೀರನ್ನ ಬರೋ ತರ ನೀರನ್ನ ಪೂರ್ತಿ ಇದಕ್ಕೆ ನೀರನ್ನ ಸೇರಿಸ್ಬೇಕು. ಈಗ ನಾವು ಏನೇನ್ ಹಾಕಿದೀವಿ ಈ ಒಂದು ಬ್ಯಾರೆಲ್ಗೆ ಅಂತಂದ್ರೆ 10 ಕೆಜಿ ಸಗಣಿ, 10 ಲೀಟರ್ ಗಂಜಲ, 2 ಕೆಜಿ ಕಡಲೆ ಹಿಟ್ಟು, ಆಮೇಲೆ 2 ಕೆಜಿ ಬೆಲ್ಲವನ್ನು ಸೇರಿಸಿದೀವಿ. ಎಲ್ಲದನ್ನ ನೀರಲ್ಲಿ ಮಿಕ್ಸ್ ಮಾಡಿ ಚೆನ್ನಾಗಿ ಕರಗಿ ಸೇರಿಸಿದೀವಿ. ಪೂರ್ತಿ ನೀರನ್ನ ತುಂಬಬೇಕು, ಮೇಲ್ಭಾಗದವರೆಗೂ ನೀರನ್ನು ತುಂಬಬೇಕು. ಅಂದ್ರೆ 200 ಲೀಟರ್ ಪೂರ್ತಿ ತುಂಬುವವರೆಗೂ ಹಾಕ್ಬೇಕು. ಪೂರ್ತಿ ನೀರನ್ನ ತುಂಬಿ ಎಲ್ಲಾ ವಸ್ತುಗಳನ್ನ ಹಾಕಿ ನೀರನ್ನ 200 ಲೀಟರ್ ಪೂರ್ತಿ ತುಂಬಿಸ್ಬೇಕು. ನಂತರ ಒಂದು ಕೋಲ್ನ ತಗೊಂಡ್ಬಿಟ್ಟು ಇದು ವೃತ್ತಾಕಾರವಾಗಿ ಚೆನ್ನಾಗಿ ಇದು ಮಿಕ್ಸ್ ಮಾಡ್ಬೇಕು. ಎಲ್ಲಾ ವಸ್ತುಗಳನ್ನ ಇದರಲ್ಲಿ ಚೆನ್ನಾಗಿ ಮಿಕ್ಸ್ ಆಗೋ ತರ ಮಾಡ್ಬೇಕು. ಇದನ್ನ ಕಲಕ್ಬೇಕು. ಅವಾಗ ಈ ನಾವು ಹಾಕಿರೋ ಸಗಣಿ, ಗಂಜಲ ಎಲ್ಲದೂ ಕೂಡ, ಕಡಲೆ ಹಿಟ್ಟು ಎಲ್ಲದೂ ಕೂಡ ಚೆನ್ನಾಗಿ ನೀರಲ್ಲಿ ಪೂರ್ತಿ ಮಿಶ್ರಣ ಆಗುತ್ತೆ. ಚೆನ್ನಾಗಿ ಕಲ್ಗಿ ಈ ತರ ಬಿಡ್ಬೇಕು. ತಂಪು ವಾತಾವರಣ ಇರ್ಲಿ ಮತ್ತೆ ಸೂರ್ಯನ ಕಿರಣಗಳು ನೇರವಾಗಿ ಬೀಳ್ಬಾರ್ದು ಅನ್ನೋ ಉದ್ದೇಶಕ್ಕೆ ನಾವೇನ್ ಮಾಡ್ತೀವಿ ಅಂತಂದ್ರೆ ಈ ಒಂದು ಹಸಿ ಗೋಣಿ ಚೀಲವನ್ನ ಇದ್ರ ಮೇಲೆ ಮುಚ್ತೀವಿ. ಈ ತರ ಮಿಶ್ರಣ ಮಾಡಿದ ನಂತರ 7 ದಿನಗಳಲ್ಲಿ ಈ ಜೀವಾಮೃತ ಬಳಕೆಗೆ ಸಿದ್ಧ ಆಗುತ್ತೆ.
ಜೀವಾಮೃತ ತಯಾರಿಸಿದಾಗ ಅದನ್ನು ನೆರಳಿನಲ್ಲಿ ಇಡುವುದರಿಂದ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಹೆಚ್ಚುತ್ತದೆ ಎನ್ನುತ್ತಾರೆ ತಜ್ಞರು.
ಇಲ್ಲಿ ನಾವೇನ್ ಮಾಡಿರ್ತೀವಿ ಅಂತಂದ್ರೆ ನಮ್ಮ ಒಂದು ಹೊಲದ ಮಣ್ಣನ್ನು ಒಂದು ಹಿಡಿ ಹಾಕಿರ್ತೀವಿ. ಆಮೇಲೆ ಸೂಕ್ಷ್ಮಾಣುಜೀವಿಗಳು ಇರ್ತವೆ ಆ ಮಣ್ಣಲ್ಲಿ. ಆ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆನ ಜಾಸ್ತಿ ಹೇಗ್ ಮಾಡ್ತೀವಿ ಅಂತಂದ್ರೆ ಅವಕ್ ಬೇಕಾದಂತ ಆಹಾರ ಅಂತ ಒಂದು ಬೆಲ್ಲ ಇರ್ಬೋದು, ಮತ್ತೆ ಕಡಲೆ ಹಿಟ್ಟು, ಇದ್ರ ಮೂಲಕ ಅವುಗಳಿಗೆ ಬೇಕಾದಂತ ಪ್ರೋಟೀನ್ ಮತ್ತೆ ಒಂದು ಶಕ್ತಿಯನ್ನ ಒದಗಿಸೋದ್ರಿಂದ ಅವುಗಳ ಸಂಖ್ಯೆನ ದ್ವಿಗುಣ ಮಾಡ್ಕೊಂತವೆ. ಅಂದ್ರೆ ಸೂಕ್ಷ್ಮಾಣುಜೀವಿಗಳ ಬೆಳವಣಿಗೆ ಅಂದ್ರೆ ಇವು ಏನು ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಪ್ರಮಾಣದಲ್ಲಿ ಇರ್ತವೆ, ಮಣ್ಣಲ್ಲಿ ಇರ್ತವೆ, ಅವುಗಳನ್ನ ಸಂಖ್ಯೆನ ನಾವ್ ಇಲ್ಲಿ ಏನ್ ಮಾಡ್ತೀವಿ, ಯಥೇಚ್ಛ ಜಾಸ್ತಿ ಮಾಡ್ತೀವಿ. 7 ದಿನಗಳಲ್ಲಿ ಇಲ್ಲಿ ನಾವು ಕೊಟ್ಟಿರುವಂತ ಆಹಾರವನ್ನ ಬಳಸಿ, ಅಂದ್ರೆ ಈ ಕೊಟ್ಟಿಗೆ ಗೊಬ್ಬರದಲ್ಲಿರುವಂತ ಸೂಕ್ಷ್ಮಾಣುಜೀವಿಗಳು, ಮತ್ತೆ ನಮ್ಮ ಹೊಲದ ಮಣ್ಣಲ್ಲಿರುವಂತ ಸೂಕ್ಷ್ಮಾಣುಜೀವಿಗಳು, ನಾವು ಕೊಟ್ಟಿರುವಂತ ಕಡಲೆ ಹಿಟ್ಟು ಮತ್ತೆ ಬೆಲ್ಲವನ್ನ ಬಳಸ್ಕೊಂಡ್ಬಿಟ್ಟು ಅವುಗಳ ಸಂಖ್ಯೆನ ಹೆಚ್ಚು ಮಾಡ್ಕೊಂತವೆ. ಹೆಚ್ಚು ಮಾಡ್ಕೊಂಡು 7 ದಿನಗಳಲ್ಲಿ ಅವುಗಳ ಸಂಖ್ಯೆ ಒಂದು ಅತಿ ಹೆಚ್ಚಾಗಿರುತ್ತೆ. ತದನಂತರ ಮತ್ತೆ ಕಡಿಮೆ ಆಗೋ ಸಾಧ್ಯತೆ ಇರೋದ್ರಿಂದ 7 ದಿನಗಳ ನಂತರ 8ನೇ ದಿನಕ್ಕೆ ನಾವು ಇದನ್ನ ಬಳಸ್ಬೋದು. ಈ ಒಂದು ತಂಪು ವಾತಾವರಣ ಒದಗಿಸೋದ್ರಿಂದ ಮಾತ್ರ ಇವುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ಇವನ್ನ ಬಿಸಿಲಲ್ಲಿ ಇಟ್ಟರೆ ಅಷ್ಟು ಪರಿಣಾಮಕಾರಿಯಾಗಿ ಈ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ವೃದ್ಧಿ ಆಗೋದಿಲ್ಲ. ಅದಕ್ಕೆ ನಾವು ಏನ್ ಮಾಡ್ಬೇಕು, ನೆರಳಲ್ಲಿ ಇದನ್ನ ಇಡಬೇಕಾಗುತ್ತೆ.
ಜೀವಾಮೃತ ತಯಾರಿಸಿದ ನಂತರ ವಿವಿಧ ಬೆಳೆಗಳಿಗೆ ಅದನ್ನು ಬಳಸುವಾಗ ರೈತರು ಕೆಲವು ಅಂಶಗಳನ್ನು ಗಮನದಲ್ಲಿಡಬೇಕು.
8ನೇ ದಿನಕ್ಕೆ ಬಳಸಬೇಕಾದ್ರೆ ಅತಿ ಹೆಚ್ಚು ನಾವು ಜಾಗರೂಕತೆನ ವಹಿಸ್ಬೇಕಾಗುತ್ತೆ ಬಳಸ್ಬೇಕಾದ್ರೆ. ಯಾಕೆ ಅಂತಂದ್ರೆ ಇಲ್ಲಿ ನಾವು ಈ ಜೀವಾಮೃತದ ಮೂಲಕ ಏನ್ ಮಾಡ್ತಿದೀವಿ ಅಂತಂದ್ರೆ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆನ ವೃದ್ಧಿ ಮಾಡಿ ಮಣ್ಣಿಗೆ ಕೊಡ್ತಾ ಇದೀವಿ. ಈ ಸೂಕ್ಷ್ಮಾಣುಜೀವಿಗಳು ಮತ್ತೆ ಮಣ್ಣಿಗೆ ಕೊಡ್ಬೇಕಾದ್ರೆ ಬಿಸಿಲಲ್ಲಿ ತುಂಬಾ ಒಣ ಮಣ್ಣಿಗೆ ಕೊಟ್ರೆ ಅಷ್ಟು ಉಪಯೋಗ ಆಗೋದಿಲ್ಲ. ಇದನ್ನ ಯಾವಾಗ ಮಣ್ಣಿಗೆ ಸೇರಿಸ್ಬೇಕಾದ್ರೆ ಮಣ್ಣಲ್ಲಿ ಸಾಕಷ್ಟು ತೇವಾಂಶ ಇರಬೇಕು. ಆದಷ್ಟು ತಂಪು ಹೊತ್ತನ್ನ ಅಂದ್ರೆ ಸಂಜೆ 5 ಗಂಟೆ ನಂತರ ಅಥವಾ ಬೆಳಿಗ್ಗೆ ಮುಂಚೆ ಇಬ್ಬನಿ ಬೀಳುವಂತ ಸಮಯದಲ್ಲಿ, ಅಥವಾ ಮಳೆ ಬೀಳುವಂತ ಸಮಯದಲ್ಲಿ, ಇಲ್ಲ ಅಂದ್ರೆ ಒಂದು ನಾವು ನೀರಾವರಿ ನೀರನ್ನು ಒದಗಿಸುವಂತ ಸಮಯದಲ್ಲಿ ಇದನ್ನ ಸೇರಿಸಿ ಕೊಟ್ರೆ ಒಳ್ಳೇದು. ನೇರವಾಗಿ ಒಣ ಮಣ್ಣಿಗೆ ಹಾಕಿದ್ರೆ, ಬಿಸಿಲಿಗೆ ನೇರವಾಗಿ ಹಾಕಿದ್ರೆ ಮತ್ತೆ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಕಡಿಮೆ ಆಗಿ ಇದ್ರ ಉಪಯುಕ್ತತೆ ಕಡಿಮೆ ಆಗುತ್ತೆ. ಆದ್ರಿಂದ ನಾವ್ ಏನ್ ಮಾಡ್ಬೇಕು ಅಂತಂದ್ರೆ ಈಗ ತೋಟಗಾರಿಕೆ ಬೆಳೆ ಅಡಿಕೆ ಆ ತರದ ಸಸ್ಯಗಳಿಗಾದ್ರೆ ನಾವು ನೆರಳಿದ್ದಂತ ಪ್ರದೇಶ ಇತ್ತು ಅಂತಂದ್ರೆ ನೇರವಾಗಿ ಯಾವುದೇ ಸಮಯದಲ್ಲಾದ್ರೂ ಕೊಡ್ಬೋದು. ಈ ತರ ಕ್ಷೇತ್ರ ಬೆಳೆಗಳು ರಾಗಿ ಈ ತರ ಬೆಳೆಗಳಿಗೆ ಹಾಕ್ಬೇಕಾದ್ರೆ ಸಾಕಷ್ಟು ಮಣ್ಣಲ್ಲಿ ತೇವಾಂಶ ಇದ್ದಾಗ ಹಾಕಿದ್ರೆ ಒಳ್ಳೇದು. ಆಮೇಲೆ ನೆರಳಿನ ವಾತಾವರಣ, ತಂಪು ವಾತಾವರಣದಲ್ಲಿ ಇದನ್ನ ಮಣ್ಣಿಗೆ ಸೇರ್ಸೋದು, ಪ್ರತಿ ಎಕರೆಗೆ 200 ಲೀಟರ್ ಅಷ್ಟು ಒದಗಿಸೋದು. ಒಂದು ಏನ್ ಮಾಡುತ್ತೆ ಅಂದ್ರೆ ಇದು ಮಣ್ಣಲ್ಲಿರುವ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆನ ಜಾಸ್ತಿ ಮಾಡುತ್ತೆ. ಆದ್ರಿಂದಾಗಿ ಬೆಳೆ ಪ್ರಚೋದನೆ ಆಗಿ ಇಳುವರಿ ಕೂಡ ಹೆಚ್ಚಾಗುತ್ತೆ. ಮತ್ತೆ ಕೆಲವೊಂದು ನಮ್ಗೆ ರೋಗಗಳನ್ನು ಕೂಡ ತಡೆಗಟ್ಟುವಂತ ಶಕ್ತಿಯನ್ನ ವೃದ್ಧಿಸುತ್ತೆ ಗಿಡಗಳಲ್ಲಿ. ಹಾಗಾಗಿ ನಾವೇನ್ ಮಾಡ್ಬೇಕು ಅಂತಂದ್ರೆ 7 ದಿನಕ್ಕೆ 8ನೇ ದಿನಕ್ಕೆ ಈ ಜೀವಾಮೃತವನ್ನ ಒಂದು ಎಕರೆಗೆ 200 ಲೀಟರ್ ಲೆಕ್ಕದಲ್ಲಿ ನಾವು ಒದಗಿಸಬಹುದಾಗಿದೆ. ಇವನ್ನ ಎಲೆ ಮೇಲೂ ಕೂಡ ನಾವು ಇದನ್ನ 1:5 ಅಂದ್ರೆ 1 ಲೀಟರ್ನ 5 ಲೀಟರ್ ನೀರಿಗೆ ಒಂದು ದ್ರಾವಣವನ್ನ ಮಿಶ್ರ ಮಾಡಿ ಎಲೆಗಳ ಮೇಲೂ ಕೂಡ ಸಿಂಪರಣೆ ಮಾಡ್ಬೋದಾಗಿದೆ. ಇದರಿಂದನೂ ಕೂಡ ಒಂದು ಬೆಳೆಯ ಪ್ರಚೋದನೆ, ಆ ಬೆಳೆ ಪ್ರಚೋದಕಗಳು ಈ ಜೀವಾಮೃತದಲ್ಲಿ ಇರೋದ್ರಿಂದ ಇಳುವರಿ ಹೆಚ್ಚಾಗುತ್ತೆ. ಮಣ್ಣಿಗೆ ಕೊಡೋದ್ರಿಂದ ಮಣ್ಣಲ್ಲಿರುವ ಸೂಕ್ಷ್ಮಾಣುಜೀವಿಗಳ ಸಂಖ್ಯೆ ಜಾಸ್ತಿ ಆಗಿ ಅವುಗಳ ಚಟುವಟಿಕೆ ಜಾಸ್ತಿ ಆಗೋದ್ರಿಂದ ಗಿಡಗಳಿಗೆ ಬೇಕಾದ ಪೋಷಕಾಂಶ ಸುಲಭವಾಗಿ ಗಿಡಗಳಿಗೆ ಲಭ್ಯವಾಗೋ ತರ ಆಗುತ್ತೆ. ಒಂದು ಗಿಡಗಳಲ್ಲಿ ಒಂದು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದು ಹೆಚ್ಚು ಮಾಡೋದು ಕಂಡು ಬಂದಿದೆ. ಈಗ ಕೆಲವೊಂದು ತುಂಬಾ ಚಿಕ್ಕ ನರ್ಸರಿಯಿಂದ ತಂದಿರುವಂತ ಟೊಮೆಟೊ ಇರ್ಬೋದು, ಆ ಚಿಕ್ಕ ಚಿಕ್ಕ ಗಿಡಗಳಿಗೆ ಇದನ್ನ ನೇರವಾಗಿ ಬಳಸೋ ಬದಲಾಗಿ ಸ್ವಲ್ಪ ನೀರಿನಲ್ಲಿ 1 ಲೀಟರ್ ಜೀವಾಮೃತ 5 ಲೀಟರ್ ನೀರಿಗೆ ಮಿಕ್ಸ್ ಮಾಡಿ ಮಿಶ್ರಣ ಮಾಡಿ ಬಳಸೋದು ಒಳ್ಳೇದು. ಯಾಕಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ಸುಡುವಂತ ಸಾಧ್ಯತೆ ಇರೋದ್ರಿಂದ ಸ್ವಲ್ಪ ನೀರಿಗೆ ಬೆರೆಸ್ಬಿಟ್ಟು ಈ ಸಣ್ಣ ದೊಡ್ಡ ದೊಡ್ಡ ಮರಗಳಿಗಾದ್ರೆ ನೇರವಾಗಿ ನಾವು ಅಡಿಕೆ ಅಂತ ದೊಡ್ಡ ಮರಗಳಿಗಾದ್ರೆ ನೇರವಾಗಿ ನಾವು ಈ ಜೀವಾಮೃತವನ್ನ ಗಿಡಕ್ಕೆ ಇಂತಿಷ್ಟು ಅಂತೇಳಿ ಎಕರೆಗೆ 200 ಲೀಟರ್ ಅಷ್ಟು ಪ್ರಮಾಣದಲ್ಲಿ ಬಳಸಬಹುದಾಗಿದೆ. ನೀವು ಈ 7 ದಿನಗಳ ಮಧ್ಯದಲ್ಲಿ ಪ್ರತಿದಿನ ಬೆಳಿಗ್ಗೆ ಮತ್ತೆ ಸಂಜೆ, ಅಂದ್ರೆ ನಾವು ಇವತ್ತು ಮಿಶ್ರಣವನ್ನು ತಯಾರಿ ಮಾಡಿದೀವಿ. ಇನ್ನು 7 ದಿನದ ತನಕ ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ 3 ಸಲ ಇದನ್ನ ಏನ್ ಮಾಡೋದು, ವೃತ್ತಾಕಾರವಾಗಿ ಹೀಗೆ ತಿರ್ಸ್ಬೇಕು. ಅವಾಗ ಏನಾಗುತ್ತೆ, ಚೆನ್ನಾಗಿ ಗಾಳಿ ಆಡುತ್ತೆ. ಅಡಿ ಭಾಗಕ್ಕೂ ಕೂಡ ಗಾಳಿ ತಲುಪೋದ್ರಿಂದ ಚೆನ್ನಾಗಿ ಸೂಕ್ಷ್ಮಾಣುಜೀವಿಗಳ ಒಂದು ಬೆಳವಣಿಗೆ ಹೆಚ್ಚಾಗುತ್ತೆ.
ದ್ರವರೂಪದ ಗೊಬ್ಬರವಾದ ಜೀವಾಮೃತವನ್ನು ರೈತರು ತಯಾರಿಸಿಕೊಂಡು ವಿವಿಧ ಬೆಳೆಗಳಿಗೆ ಬಳಸಿ ಭೂಮಿಯಲ್ಲಿ ಸಾವಯವ ಅಂಶವನ್ನು ಹೆಚ್ಚಿಸಿಕೊಂಡು ಮಣ್ಣಿನ ಆರೋಗ್ಯ ಕಾಪಾಡಿಕೊಳ್ಳಬಹುದಾಗಿದೆ. ರೈತರಿಗೆ ತೋಟಗಾರಿಕಾ ಬೆಳೆಗಳನ್ನು ಬೆಳೆಯಲು ವಿಪುಲವಾದ ಅವಕಾಶಗಳಿವೆ. ಅಲ್ಪಾವಧಿ ಮತ್ತು ದೀರ್ಘಾವಧಿ ಬೆಳೆಗಳೆರಡನ್ನೂ ಸಮಗ್ರವಾಗಿ ಬೆಳೆಯುವುದು ಸೂಕ್ತ. ಚನ್ನಪಟ್ಟಣ ತಾಲೂಕು ವಿಠಲೇನಹಳ್ಳಿಯ ರೈತ ಮಹಿಳೆ ಪೂರ್ಣಿಮಾ ರಾಘವೇಂದ್ರ ಅವರು ತೋಟಗಾರಿಕಾ ಬೆಳೆಗಳನ್ನು ಸಮಗ್ರ ಕೃಷಿ ಪದ್ಧತಿಯಲ್ಲಿ ಬೆಳೆಯುತ್ತಿದ್ದಾರೆ. ಇವರ ಕೃಷಿ ಚಟುವಟಿಕೆ ಕುರಿತು ಅನುಭವವನ್ನು ತಿಳಿಯೋಣ.
ಒಟ್ಟು ನಮಗೆ 7 ಎಕರೆ ಜಮೀನಿದೆ. ಅದರಲ್ಲಿ ಒಂದು 3 ಎಕರೆಗೆ ನಾವು ತೆಂಗು ಮತ್ತು ಅಡಿಕೆ ಎರಡೂ ಮಿಶ್ರ ಬೆಳೆಯಾಗಿ ಬೆಳೆದಿದ್ದೀವಿ. ಅದೇ ರೀತಿ ಈಗ ಡ್ರ್ಯಾಗನ್ ಹೊಸ್ದಾಗಿ ನಾವು ಡ್ರ್ಯಾಗನ್ ಬೆಳೆನ ಶುರು ಮಾಡಿದ್ದೀವಿ 2021ರಿಂದ. ಆ ಡ್ರ್ಯಾಗನ್ ಬೆಳೆ ಅಂದರೆ ಒಂದು ಪೋಲ್ಗೆ ಏನಿಲ್ಲ ಅಂದ್ರೂ 1,000 ತನಕ ಖರ್ಚು ಬೀಳುತ್ತೆ. ಅದು ಹಣ್ಣು ಬಿಡುವರೆಗೂ ಒಂದು ಪೋಲ್ಗೆ 1,000 ಖರ್ಚಾಗುತ್ತೆ ನಮಗೆ. ಅದನ್ನು ಖರ್ಚನ್ನ ನಾವು ಸರಿದೂಗಿಸ್ಕೋಬೇಕು ಅಂದರೆ ಮಧ್ಯ ಅಂತರ ಬೆಳೆಯಾಗಿ ಮೊದಲು ಇದನ್ನು ಬೆಳಿಬೇಕಾದ್ರೆ, ಈ ಡ್ರ್ಯಾಗನ್ ಬೆಳಿಬೇಕಾದ್ರೆ ಈ ಥರ ಅಂತರ ಬೆಳೆಯಾಗಿ ಕಲ್ಲಂಗಡಿಯನ್ನು ಬೆಳೆದಿದ್ವಿ. ಅದರಲ್ಲಿ ಸ್ವಲ್ಪ ಸುಮಾರು ಒಂದು ಲಕ್ಷ ತನಕ ಆದಾಯ ಬಂತು. ಅಲ್ಲಿದ್ದಲ್ಲಿಗೆ ನಮಗೆ ಸ್ವಲ್ಪ ಮೇಂಟೈನ್ ಆಯಿತು. ಈಗ ಮತ್ತೆ ಹಸಿರೆಲೆ ಗೊಬ್ಬರವಾಗಿ ಇದಕ್ಕೆ ಗೊಬ್ಬರ ಮೇಂಟೈನ್ ಮಾಡಬೇಕು ಅಂದರೆ ಹುರುಳಿ ಮತ್ತು ಸೆಣಬನ್ನು ಹಾಕೊಂಡಿದ್ದೀವಿ. ಮತ್ತು ಇದಕ್ಕೆ ಸಾವಯವ ಗೊಬ್ಬರನ ಕೊಡ್ತೀವಿ ನಾವು. ಕೋಳಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಮತ್ತು ಬೇವಿನ ಹಿಂಡಿ ಇದೆಲ್ಲನೂ ಟ್ರೈಕೋಡರ್ಮ ಎಲ್ಲ ಮಿಕ್ಸ್ ಮಾಡಿ ನಾವು 3 ತಿಂಗ್ಳಿಗೆ ಒಂದು ಸಲ ನಾವು ಈ ಬೆಳೆಗೆ ಗೊಬ್ಬರವಾಗಿ ಕೊಡ್ತೀವಿ.
ಬದು ಬೆಳೆಯಾಗಿ ಭಾಗ್ಯತಳಿಯ ನುಗ್ಗೆಯ ಗಿಡಗಳನ್ನು ಹಾಕಿರುವ ಇವರು ನುಗ್ಗೆಯಿಂದಲೂ ಉತ್ತಮ ಇಳುವರಿ ಪಡೆಯುತ್ತಿದ್ದಾರೆ. ಕೃಷಿ ಪೂರಕ ಚಟುವಟಿಕೆಗಳಾದ ಹಸು, ಕೋಳಿ, ಮೇಕೆ ಸಾಕಣೆ ಮಾಡುತ್ತಿದ್ದಾರೆ. ತಮ್ಮ ಎಲ್ಲ ಕೃಷಿ ಚಟುವಟಿಕೆಗಳಿಗೆ ಕೃಷಿ ಕಾರ್ಮಿಕರ ಮೇಲೆ ಅವಲಂಬಿತರಾಗದೆ ಮನೆಯ ಎಲ್ಲ ಸದಸ್ಯರು ಜೊತೆಗೂಡಿ ಕೃಷಿ ಮಾಡುತ್ತೇವೆ ಎನ್ನುತ್ತಾರೆ ಪೂರ್ಣಿಮಾ.
ಮತ್ತು ಇದೇ ಅಂತರ ಬೆಳೆಯಾಗಿ ಸುತ್ತ ಏನಾದರೂ ಮಾಡಬೇಕು ಅಂತ ನಾವು ತಿಳ್ಕೊಂಡಾಗ ಇಲ್ಲಿ ಸುತ್ತ ಭಾಗ್ಯ ನುಗ್ಗೆ ಅಂತ ನಾಟಿ ಮಾಡಿದ್ದೀವಿ. ನಾಟಿ ಮಾಡಿದ್ದ 6 ತಿಂಗಳಿಗೆ ಫಸಲು ಬರುತ್ತೆ. ಸ್ಟಾರ್ಟಿಂಗು ಒಂದು ಗಿಡದಲ್ಲಿ ಏನಿಲ್ಲ ಅಂದ್ರೂ ಒಂದು 80-100 ಕಾಯಿ ತನಕ ಸಿಗುತ್ತೆ ಫಸ್ಟು ಇದರಲ್ಲಿ. ನೆಕ್ಸ್ಟು ಮತ್ತೆ ಅದು ಇನ್ಕ್ರೀಸ್ ಆಗುತ್ತಾ ಹೋಗುತ್ತೆ. ಒಂದು ಕೆ ಜಿಗೆ 20 ರೂಪಾಯಿ ಅಂತ ರೇಟ್ ಸಿಕ್ಕಿತ್ತು ನಮಗೆ. ಅದು ಸುಮಾರು ಒಂದು 15-20 ಸಾವಿರ ತನಕನೂ ಒಂದು ಕುಯ್ಲಲ್ಲಿ ನಮಗೆ ಸಿಗಿತು. ಅದು ಕೂಡ ಇದಕ್ಕೆ ಈ ಖರ್ಚಿಗೆ ಮೇಂಟೈನ್ ಆಯಿತು. ಮತ್ತು ಸಣ್ಣದಾಗಿ ಈಗ ಅರಿಶಿನನೂ ಕೂಡ ಹಾಕ್ಕೊಂಡಿದ್ದೀವಿ ಸ್ವಲ್ಪ. ಅದು ಹೇಗೆ ಬರುತ್ತೆ ಅಂತ ನೋಡಿಕೊಂಡು ಮತ್ತೆ ಪೂರ್ತಿ ತೋಟಕ್ಕೆ ಹಾಕಬೇಕು ಅಂತ ಅಂದ್ಕೊಂಡಿದ್ದೀವಿ. ಈಗ ನಾಟಿ ಮಾಡಿ ಒಂದು ವರ್ಷ ಆಗಿದೆ ಡ್ರ್ಯಾಗನ್ನು. ಈಗ ಈ ವರ್ಷಕ್ಕೆ ಇದು ಫಸಲು ಬಂದಿದೆ. ಈಗ ಒಂದು 300ರಿಂದ 400 kg ಮೊದಲನೇ ಕಟಾವಲ್ಲಿ ಕಟ್ ಮಾಡಿದ್ದೀವಿ. ರೇಟ್ ಅವರೇಜ್ ಅಂದರೆ ನಮಗೆ 70 ರೂಪಾಯಿಂದನೂ 180, 190 ತನಕನೂ ಸಿಗುತ್ತೆ. ಇಷ್ಟೇ ರೇಟು ಅಂತ ಹೇಳೋಕ್ಕಾಗಲ್ಲ. ನಾವು 3 ಎಕರೆಲಿ ಇವಾಗ ಒಂದು 150 ಗಿಡ ತೆಂಗು ಮತ್ತು ಒಂದು 2000 ಅಡಿಕೆ ಸಸಿನ ನಾಟಿ ಮಾಡಿಸಿದ್ದೀವಿ. ತೆಂಗು ಸುಮಾರು ಒಂದು 25ರಿಂದ 30 ವರ್ಷ ವಯಸ್ಸಾಗಿದೆ ತೆಂಗುಗೆ. ಅಡಿಕೆ ಇವಾಗ 3ರಿಂದ 4 ವರ್ಷ ಆಗಿದೆ ನಾವು ನಾಟಿ ಮಾಡಿಸಿ. ಅದು ಈ ವರ್ಷ ಫಸಲು ಶುರುವಾಗಿದೆ. ಮತ್ತು ಅದೇ ಸುತ್ತ ನಾವು ದಿಬ್ಬಗಳಲ್ಲಿ ಈ ತೇಗ, ಮಹಾಗನಿ ಅಂತ ಮರಗಳನ್ನ ಹಾಕೊಂಡಿದ್ದೀವಿ.
ತಮ್ಮ ವಿವಿಧ ಬೆಳೆಗಳಿಗೆ ಬೋರ್ವೆಲ್ ನೀರಿನ ವ್ಯವಸ್ಥೆ ಇದ್ದು ಅದನ್ನು ಹನಿ ನೀರಾವರಿ, ತುಂತುರು ನೀರಾವರಿ ಮೂಲಕ ಪೂರೈಸುತ್ತಾರೆ. ಅಲ್ಲದೆ ದ್ರವರೂಪದ ಗೊಬ್ಬರವನ್ನು ಈ ಮೂಲಕ ಒದಗಿಸುತ್ತಿದ್ದಾರೆ.
ನಾವು ಮನೆ ಬಳಕೆಗೆ ಅಂತ ಒಂದು ಹಸು ಸಾಕೊಂಡಿದ್ದೀವಿ. ಅದರಿಂದನೇ ನಾವು ಮನೆಗೆ ಹಾಲು, ಮೊಸರು, ತುಪ್ಪ ಎಲ್ಲ ಒಳ್ಳೆಯದು ಅಂತ ಗಿರ್ರಸುನ ಸಾಕೊಂಡಿದ್ದೀವಿ. ಮನೆ ಬಳಕೆಗೆ ಅಂತ 10-12 ಕೋಳಿ ಮತ್ತು ಮೇಕೆಗಳು ಒಂದು 10ರಿಂದ 12 ಮೇಕೆಗಳು. ಯಾಕೆ ಬೇಲಿ ಸುತ್ತ ಬೆಳೆದಿರುವಂಥ ಸೊಪ್ಪುಗಳನ್ನ ಅದನ್ನು ಹಾಕಿ ಬೆಳೆಸ್ಬೋದು, ಅದನ್ನು ಉಪಯೋಗ ತಗೋಬೇಕು ಅಂತ ನಾವು ಒಂದು 10ರಿಂದ 12 ಮೇಕೆಗಳನ್ನ ಸಾಕೊಂಡಿದ್ದೀವಿ. ಅದು ಏನೂ ಇಲ್ಲ ಅಂದರೂ ನಮಗೆ ಒಂದು 6 ತಿಂಗಳಿಗೆ, ಒಂದು 8 ತಿಂಗಳಿಗೆ ಒಂದು 2-3 ಮೇಕೆಗಳನ್ನ ನಾವು ಮಾರಾಟ ಮಾಡ್ತೀವಿ. 4-5 ಮೇಕೆಗಳನ್ನ ಮಾರಾಟ ಮಾಡ್ತೀವಿ. ಅದರಿಂದ ಒಂದು 20-25 ಸಾವಿರ ನಮಗೆ ಆದಾಯ ಬರುತ್ತೆ. ಅದರಿಂದನೂ ಹೊಸ್ದಾಗಿ ಒಂದು 200 ಗಿಡ ಚಪ್ರದ ಬದನೆಯನ್ನು ನಾಟಿ ಮಾಡಿದ್ದೀವಿ. ಅದು ಈಗ ಒಂದು ತಿಂಗಳಾಗೈತೆ ನಾಟಿ ಮಾಡಿ. ಅದು 4 ತಿಂಗಳಿಗೆ ಫಸಲು ಬರುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೂ ಚಪ್ರ ಎಲ್ಲ ಸಿದ್ಧ ಮಾಡ್ತಾಯಿದ್ದೀವಿ. ಅದೇ ರೀತಿ ಈಗ ಹೊಸ್ದಾಗೆ ಒಂದು 80 ಗಿಡ ಹಲಸನ್ನ ಹಾಕಿದ್ದೀವಿ. ಅದ್ರ ಜೊತೆಗೆ ಒಂದು 80 ಗಿಡ ಬಟರ್ ಫ್ರೂಟ್ನು ಕೂಡ ನಾಟಿ ಮಾಡಿದ್ದೀವಿ. ಅದು 3 ವರ್ಷಕ್ಕೆ ಫಸಲು ಬರುತ್ತೆ ಅಂತ ಹೇಳಿದ್ದಾರೆ. ನಾವು ಅದನ್ನು ಈ ವರ್ಷ ನಾಟಿ ಮಾಡಿ ಮಾಡ್ತಾಯಿದ್ದೀವಿ. ಈಗ ಡ್ರ್ಯಾಗನ್ನು ಅಂದರೆ ಒಂದು 3ರಿಂದ 4 ಜನ ಮೇಂಟೈನ್ ಮಾಡ್ಬೋದು. ಇನ್ನು ಜಾಸ್ತಿ ಆಳನ್ನು ಖರ್ಚಿರಲ್ಲ. ಒಂದು 3 ಜನ ಇದ್ರೂ ಹಣ್ಣು ಕಟಾವು ಮಾಡಬೇಕಾದ್ರೆ, ಇದನ್ನು ಬಳ್ಳಿ ಕಟ್ ಮಾಡಬೇಕಾದ್ರೆ ಕಟ್ಟಾಕಬೇಕಾದ್ರೆ ಒಂದು 3ರಿಂದ 4 ಜನ ಇದ್ರೂ ಕೂಡ ಇದನ್ನು ಮೇಂಟೈನ್ ಮಾಡ್ಬೋದು. ನಾವು ಈ 7 ಎಕರೆ ಜಮೀನಿಗೆ 5 ಬೋರ್ವೆಲ್ ಐತೆ ನಮ್ಮದು. ಇಲ್ಲೇ ಡ್ರ್ಯಾಗನಲ್ಲಿ ನಮ್ಮದು 2 ಬೋರ್ವೆಲ್ ಐತೆ. ಈ 2 ಬೋರ್ವೆಲ್ಲಲ್ಲಿ ನಾವು ಇದಕ್ಕೆ ಐಸ್ ನೀರನ್ನ ಮಾಡೋಕ್ಕಾಗಲ್ಲ, ಡ್ರಿಪ್ ಸಿಸ್ಟಮಲ್ಲೇ ನಾವು ಇದಕ್ಕೆ ನೀರನ್ನ ಕೊಡಬೇಕು. ಅದರಿಂದ ಇಷ್ಟು ನುಗ್ಗೆ ಮತ್ತು ಡ್ರ್ಯಾಗನ್ಗೆ ಎಲ್ಲ ಡ್ರಿಪ್ ಸಿಸ್ಟಮಲ್ಲೇ ಕೊಡ್ತಾಯಿದ್ದೀವಿ. ಏನೇ ಗೊಬ್ಬರ ಆಗಿರ್ಬೋದು, ಫರ್ಟಿಲೈಸರು ಕೊಡೋಕ್ಕೂ ಈಸಿ ಇರುತ್ತೆ ಜನಗಳಿಗೆ, ಲೇಬರ್ ಖರ್ಚು ಕಡಿಮೆ ತಗೊಳ್ಳುತ್ತೆ. ಅದರಿಂದ ಡ್ರಿಪ್ ಸಿಸ್ಟಮು ಒಳ್ಳೆಯದು. ಮತ್ತು ತೆಂಗು ಮತ್ತು ಅಡಿಕೆಗೆಲ್ಲ ನಾವು ಸ್ಪ್ರಿಂಕ್ಲರ್ನ ಯೂಸ್ ಮಾಡಿದ್ದೀವಿ. ಈ ಮೇವಿನ ಬೆಳೆಗಳಿಗೂ ಅಷ್ಟೇ ಸ್ಪ್ರಿಂಕ್ಲರ್ನ ಅಳವಡಿಕೆ ಮಾಡಿದ್ದೀವಿ. ಹಂಗಾಗಿ ನಾವು ನೀರನ್ನು ಸದುಪಯೋಗ ಪಡಿಸ್ಕೊಂಡು, ಇರುವಂಥ ನೀರನ್ನು ಸದುಪಯೋಗ ಪಡಿಸ್ಕೊಂಡು ನಮ್ಮ ಬೆಳೆಗಳನ್ನ ಬೆಳೀತಾ ಇದ್ದೀವಿ. ಇದು ವರ್ಷಕ್ಕೆ ಒಂದೇ ಸಲ ನಮಗೆ ಬರುವಂಥದ್ದು ಬೆಳೆ ಆಗಿರೋದ್ರಿಂದ ನಾವು ಮನೆ ಬಳಕೆಗೆ ಬೇಕಾಗಿರುವಂಥ ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಆಗಿರ್ಬೋದು, ಬದನೆ, ಗೆಡ್ಡೆಕೋಸು, ಮೂಲಂಗಿ, ಸೊಪ್ಪುಗಳನ್ನ ಹಾಕೊಂಡಿದ್ದೀವಿ. ನಾವು ಈ ಹಣ್ಣನ್ನ ಕಟ್ ಮಾಡಿ ನಾವು ಇಲ್ಲಿ ಸ್ಥಳೀಯವಾಗಿ ಕೇಳ್ದಂಥವ್ರಿಗೂ 1 kg 2 kg ರೀತಿಲಿ ಕೊಡ್ತೀವಿ. ಅದೇ ರೀತಿ ಬೆಂಗಳೂರು ಹಣ್ಣಂಗಡಿಗಳು, ಹೋಲ್ಸೇಲ್ ಹಣ್ಣಂಗಡಿಗಳಿಗೂ ಇಷ್ಟಿಷ್ಟು kg ಅಂತ ಮಾಡಿ ಮಾರ್ಕೆಟಿಂಗ್ ಮಾಡ್ತಾಯಿದ್ದೀವಿ. ಮತ್ತು ತೆಂಗು ಚನ್ನಪಟ್ಟಣದಲ್ಲೇ ಮಾರಾಟ ಮಾಡ್ತೀವಿ ನಾವು, ಅಪ್ಕಮ್ಸ್ ಇದರಲ್ಲೇ ಚನ್ನಪಟ್ಟಣದಲ್ಲೇ ಮಾರಾಟ ಮಾಡ್ತೀವಿ. ಅಡಿಕೆ ಒಂದು ಗಿಡಕ್ಕೆ ಇಷ್ಟು ಅಂತ ನಾವು ಗೇಣಿ ಥರ ಕೊಟ್ಬಿಡ್ತೀವಿ ಅದನ್ನು. ಅವ್ರು ಬಂದು ಇಲ್ಲೇ ತೋಟದಲ್ಲೇ ಕಟ್ ಮಾಡ್ಕೊಂಡು ಹೋಗ್ತಾರೆ. ನಾವು ಇಷ್ಟೆಲ್ಲ ಹೊಸ ಬೆಳೆಗಳು ಮತ್ತು ಅಂತರ ಬೆಳೆಗಳು ಇದೆಲ್ಲ ಮಾಡಬೇಕು ಅಂದರೆ ನಾವು ಈ 2022-23ನೇ ಬ್ಯಾಚಲ್ಲಿ ನಾನು ದೇಸಿ ಕೋರ್ಸನ್ನು ಮಾಡಿಕೊಂಡೆ. ಅದಾದ ನಂತರ ತದನಂತರ ಈ ಅಂತರ ಬೆಳೆ ಬೆಳಿಬೋದು, ಮಿಶ್ರ ಬೆಳೆ ಬೆಳಿಬೋದು, ಇದರಿಂದ ಹೆಚ್ಚು ಲಾಭ ಗಳಿಸ್ಬೋದು ಅಂತ ನಮಗೆ KVK Magadi Chandurayanahalli ಕಡೆಯಿಂದ ನಮಗೆ ಹೆಚ್ಚಿನ ಮಾಹಿತಿ ಸಿಕ್ತು. ಮತ್ತು ಏನೇ ನಮಗೆ ಇನ್ಫಾರ್ಮೇಷನ್ ಬೇಕಾದ್ರೂ ಈ ಬೆಳೆಗಳ ಬಗ್ಗೆ ಆಗಿರ್ಬೋದು, ಬಂದಂಥ ರೋಗಗಳ ಬಗ್ಗೆ ಆಗಿರ್ಬೋದು, ನಮಗೆ ಆ ನಿರಂತರವಾಗಿ ನಮಗೆ ಈ KVK ವಿಜ್ಞಾನಿಗಳಿಂದ ನಮಗೆ ಸಂಪರ್ಕ ಇರೋದ್ರಿಂದ ನಾವು ಇದನ್ನು ಉತ್ತಮವಾಗಿ ನಿರ್ವಹಣೆ ಮಾಡಿಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ತಾಯಿದೆ. ಮತ್ತು ಈ ವರ್ಷ GKVK ಕಡೆಯಿಂದ ICHR 5 ಅಂತ ಹೊಸ ತಳಿ ಒಂದು ಅರಳು ಬೆಳೆಯನ್ನು ಕೊಟ್ಟಿದ್ದಾರೆ. ಅದನ್ನು ಕೂಡ ನಾಟಿ ಮಾಡಿದ್ದೀವಿ. ಅದು ಒಂದು ತಿಂಗಳು 1.5 ತಿಂಗಳಾಗೈತೆ ನಾಟಿ ಮಾಡಿ. ಅದು 3 ತಿಂಗಳಿಗೆ ಫಸಲು ಶುರುವಾಗುತ್ತೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಬೆಳೀತಾ ಇದ್ದೀವಿ ಈಗ. ಅದು ಕೂಡ ಅಡಿಕೆ ಮತ್ತು ತೆಂಗಿನ ಅಂತರ ಬೆಳೆಯಾಗಿ ಕೂಡ ಬೆಳೀತಾ ಇದ್ದೀವಿ. ಇದೆಲ್ಲ ಗುರುತಿಸಿ ನಮ್ಮನ್ನು ಈ ಬೆಳೆಗಳನ್ನು ಬೆಳೆದಿರೋದೆಲ್ಲನೂ ಗುರುತಿಸಿ ನಮಗೆ 2022-23ನೇ ಸಾಲಿನಲ್ಲಿ ನಮಗೆ ಒಂದು GKVK Bengaluru ಕಡೆಯಿಂದ ನಮಗೆ ಒಂದು ತಾಲೂಕು ಮಟ್ಟದ ಪ್ರಗತಿಪರ ರೈತ ಮಹಿಳೆ ಅಂತ ಒಂದು ಪ್ರಶಸ್ತಿ ಕೂಡ ಸಿಕ್ಕಿದೆ ಸರ್.
ಒಟ್ಟಾರೆಯಾಗಿ ಪೂರ್ಣಿಮಾ ಅವರು ವಿವಿಧ ಬೆಳೆಗಳನ್ನು ಸಮಗ್ರ ಸಾವಯವ ಪದ್ಧತಿಯಲ್ಲಿ ಬೆಳೆಯುತ್ತಾ ಯಶಸ್ಸನ್ನು ಕಂಡಿದ್ದಾರೆ.
ಭಗವದ್ಗೀತೆಯನ್ನು.